Hi friends, welcome back to Mani Shreyas Vlogs Kannada. Gilli ಮತ್ತು ಅಶ್ವಿನ್ ನಡುವೆ ಯಾವ ವಿಷಯಕ್ಕೆ ಜಗಳ ಶುರುವಾಯಿತು, ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದು ತಿಳಿಯೋಣ ಬನ್ನಿ. ಫ್ರೆಂಡ್ಸ್, ಬಿಗ್ ಬಾಸ್ ಎಲ್ಲ ಸ್ಪರ್ಧಿಗಳಿಗೂ ಚಕ್ರವ್ಯೂಹ ಟಾಸ್ಕನ್ನು ನೀಡಿರುತ್ತೆ. ಈ ಟಾಸ್ಕ್ ವಿಚಾರದಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಇಬ್ಬರ ಮೇಲೂ ಅಶ್ವಿನಿಯವರು ಜಗಳ ಶುರು ಮಾಡುತ್ತಾರೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಗೊತ್ತಿರಬಹುದು, ಬಿಗ್ ಬಾಸ್ ಮನೆಯಲ್ಲಿ ಎರಡು ಟೀಮ್ ಆಗಿವೆ, ನಾಮಿನೇಟೆಡ್ ಟೀಮ್ ಮತ್ತು ಸೇಫ್ ಟೀಮ್ ಅಂತ. ನಾಮಿನೇಟೆಡ್ ಟೀಮಲ್ಲಿ ಯಾರ್ಯಾರಿದ್ದಾರೆ ಅಂದರೆ ರಕ್ಷಿತಾ, ಅಶ್ವಿನಿ ಮುಂತಾದವರಿದ್ದಾರೆ. ಹಾಗೆಯೇ ಸೇಫ್ ಟೀಮ್ನಲ್ಲೂ ಸಹ ಕಂಟೆಸ್ಟೆಂಟ್ಗಳಿದ್ದಾರೆ. ಎರಡು ಟೀಮ್ಗಳ ಮಧ್ಯೆ ಬಿಗ್ ಬಾಸ್ ಟಾಸ್ಕ್ ನೀಡಿದ್ದು, ನಾಮಿನೇಟೆಡ್ ತನ್ ತಂಡ ತಮ್ಮ ಸೀಕ್ರೆಟನ್ನು ತನ್ನ ತಂಡದೊಂದಿಗೆ ಡಿಸ್ಕಷನ್ ಮಾಡ್ತಾ ಇರುತ್ತೆ. ಯಾವ ರೀತಿ ಟಾಸ್ಕ್ ಆಡಬೇಕು, ಗೇಮ್ ಸ್ಟ್ಯಾ ಸ್ಟ್ರಾಟಜಿ ಹೇಗಿರಬೇಕು, ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಗೇಮ್ ಆಡಿದರೆ ವಿನ್ ಆಗ್ತೀವಿ ಅಂತ ತಮ್ಮ ತಂಡದೊಂದಿಗೆ ಡಿಸ್ಕಷನ್ ಮಾಡ್ತಾರೆ. ಅಶ್ವಿನಿ ಮತ್ತು ರಕ್ಷಿತಾ ಕೂಡ ನಾಮಿನೇಟ್ ಟೀಮಲ್ಲಿ ಇರ್ತಾರೆ. ಎಲ್ಲ ಡಿಸ್ಕಷನ್ ಆದ ನಂತರ ರಕ್ಷಿತಾ ಗಿಲ್ಲಿ ಹತ್ರ ಹೋಗಿ ಮಾತಾಡ್ತಾ ಇರ್ತಾರೆ. ರಕ್ಷಿತಾ ಗಿಲ್ಲಿ ಹತ್ರ ತನ್ನ ಪರ್ಸ್ನಲ್ ಏನೋ ಡಿಸ್ಕಷನ್ ಮಾಡ್ತಾ ಇರ್ತಾರಂತೆ. ಆಗ ಅಶ್ವಿನಿಯವರು ಜೋರಾಗಿ ಗಲಾಟೆ ಮಾಡ್ತಾರೆ. ನಾವೇನಿಲ್ಲಿ ಕತ್ತೆ ಕಾಯೋಕೆ ಬಂದಿದ್ದೀವಾ? ನಮ್ಮ ಟೀಮ್ ಸೀಕ್ರೆಟ್ ಹೋಗಿ ಯಾಕೆ ಗಿಲ್ಲಿ ಹತ್ರ ಡಿಸ್ಕಷನ್ ಮಾಡ್ತಾ ಇದೀಯಾ ನೀನು? ನಮ್ಮ ತಂಡದವಳು ಅಲ್ವಾ ನೀನು? ರಕ್ಷಿತಾ ಗೇಮ್ ಟೈಮಲ್ಲಿ ನಾಮಿನೇಟೆಡ್ ಟೀಮ್ ಜೊತೆ ಇರ್ತಾರೆ, ಉಳಿದಂಥ ಸಮಯದಲ್ಲಿ ಸೇವ್ ಆಗಿರೋ ಟೀಮ್ ಜೊತೆಯಲ್ಲಿ ಇರ್ತಾರೆ. ರಕ್ಷಿತಾಗೆ ಅಶ್ವಿನಿ ಹೇಳ್ತಾರೆ, ಮೊದಲು ನೀನು ತಿಳ್ಕೊ, ನೀನು ನಾಮಿನೇಟ್ ಆಗಿದ್ದೀಯಾ, ಅವರು ಸೇವ್ ಆಗಿದ್ದಾರೆ, ನಿನ್ನ ಇಲ್ಲಿಂದ ಓಡಿಸಲು ಪ್ರಯತ್ನಿಸುತ್ತಿದ್ದಾರೆ, ಉಳಿಸುವುದಕ್ಕಲ್ಲ ಎಂದು ಅಶ್ವಿನಿ ಹೇಳ್ತಾರೆ. ಇಷ್ಟೇ ಅಲ್ಲದೆ ನಾಮಿನೇಟೆಡ್ ತಂಡ ಸೀಕ್ರೆಟಾಗಿ ಎಲ್ಲ ನಾಮಿನೇಟೆಡ್ ಮೆಂಬರ್ಸ್ ಜೊತೆ ಒಂದು ಡಿಸ್ಕಷನ್ ಸಹ ಮಾಡ್ತಾ ಇರುತ್ತೆ. ಅಲ್ಲಿ ರಕ್ಷಿತಾಗೆ ಎಲ್ಲರೂ ಹೇಳ್ತಾರೆ, ನೀನು ಸ್ವಲ್ಪ ಮೆಜಾರಿಟಿಯಿಂದ ನೋಡು, ನಿನಗೆ ಆಟಲಿಕ್ ಆಟ ಆಡಲಿಕ್ಕಾದರೆ ಹೋಗು, ಇಲ್ಲ ಅಂದರೆ ಹೋಗಬೇಡ ಅಂತ. ರಕ್ಷಿತಾ ಅಶ್ವಿನಿ ಮಾತಿಗೆ ಕೇರ್ ಮಾಡದೆ ಗಿಲ್ಲಿ ಆ ಟೈಮಲ್ಲಿ ಕರೆದ್ರು ಅಂತ ಹೋಗ್ತಾಳೆ. ಮತ್ತು ಅಶ್ವಿನಿ ಕೋಪ ಮಾಡಿಕೊಂಡು ರಕ್ಷಿತಾಗೆ ಹೇಳ್ತಾರೆ, ಒಂದು ಟೀಮ್ ವರ್ಕ್ ಅಂದಮೇಲೆ ಎಲ್ಲ ಸೇರಿಕೊಂಡು ಮಾಡಬೇಕು, ಗೇಮ್ನ ಸುಮ್ಮ ಸುಮ್ಮನೆ ಕೊಟ್ಟಿಲ್ಲ, ನೀನು ಏನು ಮಾಡ್ತಿದ್ದೀಯಾ? ಆಲ್ರೆಡಿ ನಾಮಿನೇಟೆಡ್ ಆಗಿ ಸೇಫ್ ಟೀಮ್ ಅವರಿಗೆ ಸೀಕ್ರೆಟ್ ಬಿಚ್ಚಿಟ್ಟು ಪ್ಲಸ್ ಪಾಯಿಂಟ್ ಯಾಕೆ ಮಾಡ್ಕೋತಾ ಇದೀಯಾ ಅಂತಾರೆ. ಈ ವಿಚಾರದಲ್ಲಿ ಗಿಲ್ಲಿ ಮಧ್ಯದಲ್ಲಿ ಸೇರ್ಕೋತಾರೆ. ಯಾಕಂದರೆ ಗಿಲ್ಲಿಯವರು ರಕ್ಷಿತಾಗೆ ರಕ್ಷಿತಾ ಕಿವಿಯಲ್ಲಿ ಒಂದು ಸೀಕ್ರೆಟ್ ಪ್ಲಾನ್ನ ಹೇಳ್ಕೊಡ್ತಾರೆ. ಅಶ್ವಿನಿ ಅದೇ ಟೈಮಲ್ಲಿ ಗಿಲ್ಲಿ ಮತ್ತು ರಕ್ಷಿತಾನ ನೋಡಿದ ಮೇಲೆ ಸುಮ್ಮನೆ ಆಗ್ತಾರೆ. ಅಶ್ವಿನಿ ಗಿಲ್ಲಿನ ಬೈತಾರೆ, ಗಿಲ್ಲಿ ನೀನು ಕುತಂತ್ರ ಎಲ್ಲ ಮಾಡಬೇಡ, ಏನಿದ್ರೂ ನಿಮ್ಮ ಟೀಮಲ್ಲಿ ಮಾಡ್ಕೊ, ನಮ್ಮ ಟೀಮ್ಗೆ ಯಾಕೆ ಈ ಥರ ಮಾಡ್ತೀಯಾ ಅಂತ ಹೇಳ್ತಾರೆ. ರಕ್ಷಿತಾ ಇಲ್ಲಿ ಸ್ವಲ್ಪ ಎಡವಿದ್ರು ಅಂತ ಕಾಣಿಸುತ್ತೆ. ಯಾಕಂದರೆ ನಾವು ಯಾವುದೇ ಟೀಮಲ್ಲಿ ಇದ್ದರೂ ಸೀಕ್ರೆಟ್ನ ಬಿಟ್ಕೊಡ್ಬಾರ್ದು. ಮತ್ತು ಆಲ್ರೆಡಿ ರಕ್ಷಿತಾ ನಾಮಿನೇಟ್ ಆಗಿದ್ದಾರೆ, ಅವರು ಸೇವ್ ಆಗೋದು ಹೇಗೆ ಅಂತ ಯೋಚಿಸಬೇಕಾಗುತ್ತೆ. ಅದು ಬಿಟ್ಟು ಗಿಲ್ಲಿಗೆ ಎಲ್ಲ ಸೀಕ್ರೆಟ್ ಹೇಳೋದು ತಪ್ಪು ಅಂತ ಅನಿಸುತ್ತೆ. ಈ ವಿಚಾರ ಅಶ್ವಿನಿ ಮತ್ತು ಗಿಲ್ಲಿ ಮಧ್ಯೆ ಸ್ವಲ್ಪ ಜೋರಾಗಿಯೇ ಜಗಳ ಆಗಿದೆ ಅಂತಲೇ ಹೇಳಬಹುದು. ಗಿಲ್ಲಿ ಹೇಳ್ತಾರೆ, ನಾವು ಬೇರೆ ಪರ್ಸನಲ್ ಮಾತಾಡ್ಕೊಂಡಿದ್ದು ಅನ್ನೋ ಥರ ಹೇಳ್ತಾ ಇದ್ದಾರೆ. ಅಶ್ವಿನಿ ನಮಗೆ ಬಿಗ್ ಬಾಸ್ ಟಾಸ್ಕ್ ಟಾಸ್ಕ್ ಕೊಡೋದು ಸೇವ್ ಆಗಿರೋರ ಹತ್ರ ನಾಮಿನೇಟೆಡ್ ಟೀಮ್ ಸೀಕ್ರೆಟ್ ಬಿಚ್ಚಿಡಲಿಕ್ಕೆ ಬಿಚ್ಚಲಿ ಬಿಚ್ಚಿಡ್ಲಿಕ್ಕಲ್ಲ ಅಂತ ಅಂತಾರೆ. ಇದಕ್ಕೆ ಜಗಳ ಸ್ಟಾರ್ಟ್ ಆಗುತ್ತೆ. ಗಿಲ್ಲಿ ಅಶ್ವಿನಿಗೆ ನೀ ಆಟ ಆಡದೇ ಇದ್ದರೂ ಆಗುತ್ತೆ, ಮನೆಗೋಗು ಅನ್ನೋ ಅರ್ಥದಲ್ಲಿ ಹೇಳ್ತಾರೆ. ಈ ಟಾಸ್ಕ್ನಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಮಾಡಿದ್ದು ಸರಿನಾ? ನಿಮ್ಮ ಪ್ರಕಾರ ತಿಳಿಸಿ. ಒಂದು ಗೇಮ್ ಅಂದ ಮೇಲೆ ನಾವು ಎಲ್ಲರೂ ಅದಕ್ಕೆ ಬದ್ಧರಾಗಿರಲೇಬೇಕು ಅಲ್ವಾ ಫ್ರೆಂಡ್ಸ್? ಇಲ್ಲಿ ಗಿಲ್ಲಿ ಮತ್ತು ರಕ್ಷಿತಾ ಎಡವಿದ್ರ ಅನ್ನಿಸ್ತಿದೆ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.